ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಜಾರಿಯಾದ ಬಳಿಕ ಮೊದಲ ಎಫ್ಐಆರ್ ದಾಖಲಾಗಿದೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗೆ ಭಾರಿ ಮುಖಭಂಗವಾಗಿದೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸಂಘದ ಬೆಳ್ತಂಗಡಿ ಘಟಕದ ಅಧ್ಯಕ್ಷನ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ಸಾಲ ವಸೂಲಾತಿ ವೇಳೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಹಾಗೂ ಆತ್ಮಹತ್ಯೆಗೆ ಪ್ರಚೋದಿಸಿದ ಆರೋಪವಿದೆ. ಸಂಘದ ಸಿಬ್ಬಂದಿ ವಿರುದ್ಧ ಸಂಧ್ಯಾ ಎಂಬಾಕೆ ಗಂಭೀರ ಆಪಾದನೆ ಮಾಡಿದ್ದಾರೆ. ಘಟನೆ ಸಂಬಂಧ ಬ್ರಹ್ಮಾವರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸಂಘದಿಂದ ಅರವತ್ತೈದು ಸಾವಿರ ರೂಪಾಯಿ ಸಾಲವನ್ನ ಸಂಧ್ಯಾ ಸಂಬಂಧಿ ಇಂದಿರಾ ಪಡೆದಿದ್ರು. ಪ್ರತಿ ವಾರ ಒಂದು ಸಾವಿರ ಬಡ್ಡಿ ಕಟ್ತಾ ಇದ್ರು. ಮಗ ಮೃತಪಟ್ಟಿದ್ರಿಂದ ಇಂದಿರಾ ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಉಳಿದಿದ್ರು. ಇದರಿಂದ ಸಾಲದ ಕಂತನ್ನ ಕೂಡ ಪಾವತಿಸಿರಲಿಲ್ಲ. ತಾಯಿ ಮಾಡಿದ ಸಾಲಕ್ಕೆ ಮಗಳು ಸಂಧ್ಯಾಳನ್ನ ಸಿಕ್ಕಲ್ಲೆಲ್ಲ ಪೀಡಿಸಿ ಸಿಬ್ಬಂದಿ ಹಿಂಸಿಸ್ತಾ ಇದ್ದ. ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಸಂಜೆ ಆರಕ್ಕೆ ಸಂಧ್ಯಾಳನ್ನ ನಿಲ್ಲಿಸಿ ಅವಾಚ್ಯ ಶಬ್ದಗಳಿಂದ ಅವಮಾನಿಸಿದ್ದ ಎನ್ನಲಾಗಿದೆ. ವೀರೇಂದ್ರ ಹೆಗ್ಗಡೆ ಅವರ ದುಡ್ಡು ತಿನ್ನೋಕೆ ಆಗತ್ತೆ, ತೀರಿಸೋಕೆ ಆಗಲ್ವಾ ಅಂತ ಅವಮಾನ ಮಾಡಿ ಮನೆ ಮುಂದೆ ಕೂತು ಬಾಯಿಗೆ ಬಂದಂತೆ ಬೈದಿದ್ದ ಸಂಘದ ಸಿಬ್ಬಂದಿ. ನೆರೆಹೊರೆಯವರು ನೋಡುವಂತೆ ಅವಮಾನ ಮಾಡಿದ್ದಕ್ಕೆ ನೊಂದಿದ್ದ ಸಂಧ್ಯಾ ಸಂಘದ ಸದಸ್ಯರ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಯತ್ನಿಸಿದ್ದು ಸ್ಥಳೀಯರಿಂದ ರಕ್ಷಿಸಲಾಗಿದೆ. ಸಂಧ್ಯಾ ಅವರಿಂದ ಸಂಘದ ಐವರ ವಿರುದ್ಧ ದೂರು ದಾಖಲಾಗಿದೆ. ದೂರಿನ ಮೇಲೆ ಸದ್ಯ ಎಫ್ಐಆರ್ ದಾಖಲಾಗಿದೆ. ಸಂಘದ ಬೆಳ್ತಂಗಡಿ ಘಟಕದ ಅಧ್ಯಕ್ಷೆ ಸೇರಿದಂತೆ ಐವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸಂಘದ ಉಡುಪಿ ಘಟಕದ ಅಧ್ಯಕ್ಷೆ ನಳಿನಿ, ಸಂಘದ ಅಧಿಕಾರಿ ಪ್ರಭಾಕರ ಆಚಾರಿ, ಸಂಘದ ಸೇವಾ ಪ್ರತಿನಿಧಿಗಳಾದ ವಿಜಯ, ಸವಿತಾ ಆಚಾರಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬಿಎನ್ಎಸ್ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಕ್ಷನ್ ಅಡಿ ಎಫ್ಐಆರ್ ದಾಖಲಾಗಿದೆ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತೈದರ ಅನ್ವಯ ಪ್ರಕರಣ ದಾಖಲಾಗಿದೆ. SATYASHODHA NEWS.